ಈಗ ನಾನು ಮಾಡ್ತಾ ಇರೋದು ಮೈನಾ ಅನ್ನುವಂತಹ ಒಂದು ಧಾರಾವಾಹಿ. ಅದು ಉದಯದಲ್ಲಿ ಬರ್ತಾ ಇದೆ, ಬರಲಿದೆ. ಯಾವುದೇ ಒಂದು ಧಾರಾವಾಹಿ ತನ್ನ ಮಹತ್ತನ್ನು ಸ್ಥಾಪಿಸೋದು ಹೇಗಪ್ಪ ಅಂತಂದರೆ, ಅದು ಜೀವನಕ್ಕೆ ಹತ್ತಿರವಾದಾಗ. ಯಾಕೆ ಜೀವನಕ್ಕೆ ಹತ್ತಿರವಾದಾಗ? ಎಲ್ಲೋ ನಮ್ಮನೇಲೇ ನಡೀತಾ ಇದೆ ಅಥವಾ ನಮ್ಮ ಪಕ್ಕದ ಮನೇಲಿ ನಡೀತಾ ಇದೆ, ಅವು ಇವ್ರು ನನಗೆ ಗೊತ್ತು, ಈ ಪಾತ್ರ ನನಗೆ ಗೊತ್ತು, ಇದು ಹೀಗೆ ಅಂತ ಒಂದಕ್ಕೊಂದು ಐಡೆಂಟಿಫೈ ಮಾಡ್ಕೊಳ್ಳೋಕೆ ಪ್ರಾರಂಭ ಆದಾಗ ಆ ಧಾರಾವಾಹಿ ಬಹು ಹೆಚ್ಚಿನ ಮಟ್ಟದಲ್ಲಿ ಜನರನ್ನು ತಲುಪುತ್ತೆ. ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ, ಸಾರ್ ನೀವು ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅಂತ ಕಾಯ್ತಾ ಇರೋದಕ್ಕಿಂತ ಹೆಚ್ಚಾಗಿ ಅಯ್ಯೋ ನಿಮ್ಗೆ ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ ಅಂತ ನಮ್ಮಮ್ಮ ದುಃಖ ಪಡ್ತಾ ಇದ್ಲು ಸರ್ ಅಂತ ಈ ಥರ ಯಾವ್ಯಾವುದೋ ಉದ್ಗಾರಗಳು ಬರ್ತವೆ. ಇದೆಲ್ಲ ಯಾಕೆ ಅಂತಂದರೆ ಅವರಿಗೆ ಅವರವರ ಅನುಭವದಲ್ಲಿ ಅವರ ಜೀವನದಲ್ಲಿ ಏನೆಲ್ಲ ಆಗಿತ್ತೋ ಅದೆಲ್ಲವನ್ನ ಅದು ಮರುಕಳಿಸ್ತಾ ಹೋಗುತ್ತೆ ಅವರಿಗೆ. ನಮ್ಮ ಅಣ್ಣ ಹೀಗೆ ಇದ್ದ, ಪಾಪ ಹಿಂಗಾಗೋಯ್ತು ಅಂತಾನೋ, ಅಯ್ಯೋ ನನ್ನ ತಮ್ಮ ಹೀಗಿದ್ದ ಏನೇನಾಯ್ತು ಅಂತೀರ ಅವನ ಎದುರಲ್ಲಿ ಅಂತಾನೋ, ನನ್ನ ತಂಗಿ ಹೀಗಾಯ್ತು ಅಥವಾ ನನ್ನ ಅಕ್ಕನಿಗೆ ಹೀಗಾಯ್ತು, ನನ್ನ ತಾಯಿದು ಹೀಗಾಯ್ತು ಅನ್ನೋದು ಒಟ್ಟಿನಲ್ಲಿ ನಮ್ಮ ಬದುಕಿನ ಚಿತ್ರಣವನ್ನು ಅದು ಹೇಳ್ತಾ ಹೋಗುತ್ತೆ. ನಮ್ಮಲ್ಲಿ ಇವತ್ತು ಸುಮಾರು ಧಾರಾವಾಹಿಗಳನ್ನು ನಿರಂತರವಾಗಿ ನಾವು ನೋಡ್ತಾ ಇದ್ದೇವೆ. ಪ್ರತಿಯೊಂದು ಚಾನಲ್ನಲ್ಲೂ ಸುಮಾರು ಒಂದು 5 ರಿಂದ 7 ಧಾರಾವಾಹಿಗಳು ಬರ್ತಾ ಇರ್ತವೆ. ಹಾಗಾದರೆ ಈ ಮೈನಾ ಆ ರೀತಿಯಲ್ಲಿ ಏನು ಒಂದು ವಿಶೇಷತೆಯನ್ನು ಹೊಂದಿರುತ್ತೆ? ನನಗನ್ಸಿರೋದು ನನ್ನ ಪಾತ್ರ ಮುತ್ತಣ್ಣನ ಪಾತ್ರದಲ್ಲಿ ಆತ ಬದುಕನ್ನು ಬಹಳ ಪ್ರೀತಿಸ್ತಾನೆ. ಆ ಪ್ರೀತಿ ಎಷ್ಟರ ಮಟ್ಟಿಗೆ ಅಂದರೆ ತನ್ನ ಸುತ್ತ ಇರುವವರಲ್ಲೂ ಕೂಡ ಬದುಕನ್ನ ಹೇಗೆ ಪ್ರೀತಿಸಬೇಕು ಅನ್ನೋದನ್ನು ತೋರಿಸ್ತಾ ಹೋಗ್ತಾನೆ. ಇವತ್ತಿನ ಕಾಲಘಟ್ಟದಲ್ಲಿ ಆ ತರಹದಲ್ಲಿ ನಕಾರಾತ್ಮಕವಾಗಿಯೇ ಇರುವಂತಹ ಎಲ್ಲ ಸಮಾಜದ ಸುತ್ತಮುತ್ತಲಿನ ಆಗುಹೋಗುಗಳ ಮಧ್ಯೆ ಸಕಾರಾತ್ಮಕವಾಗಿ ಯೋಚನೆ ಮಾಡುವಂತಹ ಮುತ್ತಣ್ಣನ ಪಾತ್ರ ಇದೆಯಲ್ಲ, ಅದು ಇವತ್ತಿಗೆ ಬೇಕಾಗಿರುವಂತಹ ಪಾತ್ರ ಅಂತ ನಂಗನ್ಸುತ್ತೆ. ಒಬ್ಬ ತಂದೆ ತನ್ನ ಜವಾಬ್ದಾರಿಯನ್ನ ಹೇಗೆ ನಿಭಾಯಿಸಬಲ್ಲ, ಹೇಗೆ ನಿಭಾಯಿಸ್ತಾನೆ, ಅದರಲ್ಲಿ ಎಷ್ಟರ ಮಟ್ಟಿಗೆ ಆತ ತನ್ನ ಕರ್ತವ್ಯವನ್ನು ತೋರಿಸ್ತಾನೆ, ಈ ಎಲ್ಲ ವಿಷಯಗಳನ್ನ ಇಡೀ ಧಾರಾವಾಹಿ ಹೇಳ್ತಾ ಹೋಗುತ್ತೆ. ಹಾಗೇನೆ ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಈ ಧಾರಾವಾಹಿಯಲ್ಲಿ ಗಮನಿಸಬೇಕಾಗಿದ್ದು ನಗರೀಕರಣದ ಒಂದು ರೀತಿಯ ಸಂಮೋಹನ ಎಲ್ಲರನ್ನೂ ಇದು ಈಗ ಬಾಧಿಸ್ತಾ ಇದೆ. ಪ್ರತಿಯೊಬ್ಬರು ಹೇಳೋದು, ಯಾವುದೇ ಹಳ್ಳಿಯಲ್ಲಿರಲಿ, ನಾ ಒಬ್ಬ ಮಗ ನನ್ನ ಮಗ ಅಲ್ಲಿದ್ದಾನೆ ಬೆಂಗಳೂರಿನಲ್ಲಿ ಅಂತಾನೋ, ಬೊಂಬೈಲಿದ್ದಾನೆ ಅಂತಾನೋ, ನ್ಯೂಯಾರ್ಕಲ್ಲಿದ್ದಾನೆ ಅಂತಾನೋ, ಒಟ್ಟಿನಲ್ಲಿ ನಗರೀಕರಣದ ಈ ನಾಗರಿಕತೆಯನ್ನು ನಗರೀಕರಣದಲ್ಲಿ ಕಾಣ್ತಾ ಇರುವಂತಹ ಇವತ್ತಿನ ಕಾಲಘಟ್ಟದಲ್ಲಿ ಹಳ್ಳಿಗಳಲ್ಲಿದ್ದಂತಹ ಮುಗ್ಧ ಜೀವನ, ನಿರ್ಮಲ ಜೀವನ, ತತ್ವಾಧಾರಿತ ಜೀವನ, ಇವುಗಳನ್ನು ನಾವು ಎಷ್ಟರ ಮಟ್ಟಿಗೆ ಉಳಿಸ್ಕೊಂಡಿದ್ದೇವೆ, ಅದು ಕೂಡ ಬಹಳ ಮುಖ್ಯ ಆಗ್ತದೆ. ಈಗ ಕೊಟ್ಟ ಮಾತಿಗೆ ತಪ್ಪಬಾರದು ಅನ್ನೋದು ಒಂದು ಬದುಕಿನ ಕ್ರಮ. ಆದರೆ ನಗರದಲ್ಲಿರೋರು ಅಥವಾ ಹಳ್ಳಿಯಲ್ಲಿರೋರು ಬೇರೆ ಬೇರೆ ಥರ ಯೋಚನೆ ಮಾಡ್ತಾರ. ಮೋಸ ಮಾಡೋನು ಎಲ್ಲಿದ್ರೂ ಮೋಸ ಮಾಡ್ತಾನೆ, ನ್ಯಾಯವಾಗಿರೋನು ಎಲ್ಲಿದ್ರೂ ನ್ಯಾಯವಾಗಿರ್ತಾನೆ. ಆ ದೃಷ್ಟಿಯಲ್ಲಿ ಹಳ್ಳಿ ಮತ್ತು ನಗರದ ಎರಡೂ ಕೇಂದ್ರಗಳಲ್ಲಿ ಹೇಗೆ ಭಾವಗಳು ಸ್ಫುರಿಸುತ್ತೆ, ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಹೇಗಾಗತ್ತೆ, ಅದನ್ನು ಕೂಡ ಮೈನಾ ಹೇಳ್ತಾ ಹೋಗುತ್ತೆ. ಈ ಎರಡು ಕಾರಣಗಳಿಂದಾಗಿ ನನಗೆ ಈ ಧಾರಾವಾಹಿಯಲ್ಲಿ ಭಾಗವಹಿಸಬೇಕು ಅಂತ ಅನ್ನಿಸ್ತು. ಮತ್ತು ನಿರ್ದೇಶಕ ಸಂತೋಷ್ ಅವನದೇ ಆದಂಥ ಕನಸುಗಳನ್ನು ಕಟ್ಟಿಕೊಂಡು ಈ ಮೈನಾವನ್ನು ನಿರ್ದೇಶಿಸ್ತಾ ಇದ್ದಾನೆ. ಒಂದು ಅರ್ಥದಲ್ಲಿ ಪರಿಪಕ್ವತೆಯನ್ನು ಮೂಡಿಸಬೇಕಾದರೆ ಇಡೀ ತಂಡ ಟೀಮ್ ವರ್ಕ್ ಆಗಿ ಕೆಲಸ ಮಾಡುತ್ತೆ. ಆ ಟೀಮನ್ನು ಬಿಲ್ಡ್ ಮಾಡೋದ್ರಲ್ಲಿ ಸಂತೋಷ್ ಸಫಲನಾಗಿದ್ದಾನೆ ಅಂತ ನಂಗೆ ಅನ್ಸುತ್ತೆ. ಈ ಸಫಲತೆ ಅವನಿಗೆ ನಿಜವಾಗಿಯೂ ಕೂಡ ಮುಂದಿನ ದಿವಸಗಳಲ್ಲಿ ಒಂದು ಉತ್ತಮವಾದಂಥ ಸೃಜನಾತ್ಮಕ ಕೃತಿಗೆ ಆಧಾರವಾಗಲಿ ಅಂತ ನಾನು ಆಶಿಸ್ತೇನೆ. ಮೈನಾಗೆ ಶುಭಾಶಯಗಳನ್ನ ಹೇಳ್ತೇನೆ. ನಮಸ್ಕಾರ.